ಸೊ ಇವತ್ತು ವಿಶೇಷವಾಗಿ ಆ, ನಾವೆಲ್ಲ ರೈತರ, ಇವತ್ತು ಬೆಳಗ್ಗೆ ತಾನೇ ನಾನು ರೈತರ ಸಂತೆ ಹೋಗಿದ್ದೆ ಯೂನಿವರ್ಸಿಟಿಲಿ. ಜೊತೆಗೆ ಕೃಷಿಕರ ದಿನಾಚರಣೆಯನ್ನು ಕೂಡ, ರೈತರ ದಿನಾಚರಣೆಯನ್ನು ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಚರಣ್ ಸಿಂಗ್ ಅವರ ಜನ್ಮದಿನ ನೆನಪಿನಲ್ಲಿ ಆಚರಣೆ ನಡೀತಾ ಇದೆ. ಅಲ್ಲಿ ಬಹಳ ರೈತರು ಬಂದು ಸಂತೆಲಿ ಮಾರದಂತ ಎಲ್ಲ ಪದಾರ್ಥಗಳನ್ನ ಇಟ್ಟಿದ್ರು. ಸುಮ್ಮನೆ ಸಾವಿರಾರು ಜನ ಬಂದು ಖರೀದಿ ಮಾಡ್ತಾ ಇದ್ರು. ನನಗೂ ನೋಡಿ ಬಹಳ ಸಂತೋಷ ಆಯ್ತು. ಸುಮಾರು ಒಂದು ಮುಕ್ಕಾಲು ಗಂಟೆ ಮಾತಾಡ್ಬಿಟ್ಟು ಬಂದಿದ್ದೇನೆ. ಇಲ್ಲಿ ನಮ್ಮ ವಾಸವಿ ಸಂಸ್ಥೆಯವರು ಪ್ರತಿ ವರ್ಷ ಅವರೆಕಾಳ ಅದರಿಂದ ಒಂದು ದೊಡ್ಡ ಸಮ್ಮೇಳನ ಟೈಪ್ ಮೇಳವನ್ನ ಮಾಡ್ತಾ ಇದ್ದಾರೆ. ಅವರೆಕಾಳಿಂದ ನೂರಾರು ಪದಾರ್ಥಗಳನ್ನ ಬೆ- ಒಂದು ತಯಾರು ಮಾಡಿ ಅದರ ರುಚಿಯನ್ನ ಬೆಂಗಳೂರಿನ ನಾಗರಿಕರಿಗೆ ಸವಿಸ್ತಾ ಇದ್ದಾರೆ. ಹಣ್ಣಿನ ರಾಜ ಮಾವಿನ ಹಣ್ಣು, ಕಾಳುಗಳ ರಾಜ ಅವರೆಕಾಯಿ. ನಾನು ಬೆಂಗಳೂರು ಜಿಲ್ಲೆಯವರು. ನಮ್ಮ ಮಾಗಡಿ ಅವರೆಕಾಯಿ ಅಂದ್ರೆ ಬಹಳ ಫೇಮಸ್. ಒಳ್ಳೆ ಸೊಬಗು ಬರೀ ಚಳಿಗಾಲದಲ್ಲಿ ಮಾತ್ರ ಇತ್ತು. ಇವತ್ತು ಎಲ್ಲಾ ಕಾಲದಲ್ಲೂ ಕೂಡ ಅವರೆಕಾಯಿ ಸಿಗ್ತಾ ಇದೆ. ಈಗ ನಾನು ಬೆಳಗ್ಗೆ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ನೋಡಿದೆ, ಕೋಲಾರ್ನಿಂದ ಬಹಳ ಬಂದಿತ್ತು. ಈಗ ಅವರೆಕಾಯಿನ ಬಿಡಿಸುವಂತ ಒಂದು ಮಿಷಿನ್ನೇ ನಮ್ಮ ಯೂನಿವರ್ಸಿಟಿಯವರು ತಯಾರು ಮಾಡಿದ್ದಾರೆ. ನಂಗೆ ತೋರಿಸುದು ಆ ಕಾಳನ್ನ ಯಾವ ರೀತಿ ಎಳೀತಾರೆ, ಒಂದು ಕಾಳಿಗೊಂಚೂರು ಕೂಡ ತೊಂದರೆ ಆಗದೆ ರೀತಿಲಿ ಬಿ- ಅವರ ಮಿಷಿನು ಬಿಡಿಸ್ತಾ ಇದೆ. ಸೊ ಈಗ ಮುಂದಕ್ಕೆ ಅದು ಹೊಸದಾಗೆ ಬರ್ತದೆ. ಇವತ್ತೇನು ಈ ಸಂಸ್ಥೆಯವರು ಮಾಡ್ತಾ ಇದ್ದಾರೆ, ಸುಮಾರು ಐದಾರು ಲಕ್ಷ ಜನ ಬಂದು ಇವತ್ತು ಬೆಂಗಳೂರು ನಗರದಲ್ಲಿ ಇದರಲ್ಲಿ ಬಂದು ನಾನೀಗ ನೋಡ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳು, ಎಲ್ಲ ಯುವಕರು, ಹಿರಿಯರೆಲ್ಲ ಬಂದು ಬಹಳ ಸಂತೋಷದಿಂದ ಈ ಹೊಸ ಹೊಸ ಈ ಅವರೆಕಾಯಿಯಿಂದ ಏನೆಲ್ಲ ಪದಾರ್ಥಗಳು ಮಾಡ್ಬೋದು, ಐಸ್ ಕ್ರೀಮ್ ಇಂದ ಹಿಡಿದು ಚಿತ್ರಾನ್ನ, ದೋಸೆ, ಸ್ಯಾಂಡ್ವಿಚ್ಚು, ಆ ಪಾನಿಪುರಿ. ನಾನು ಪಾನಿಪುರಿ ತಿಂದೆ, ಸ್ಯಾಂಡ್ವಿಚ್ ನೋಡಿದೆ, ಲಾಸ್ಟ್ ಟೈಮ್ ದೋಸೆ ತಿಂದಿದ್ದೆ, ಎಲ್ಲ ಕೂಡ ನೋಡಿದ್ದೆ. ಸೊ ನನಗೂ ಅವರೆಕಾಳು ಅಂದ್ರೆ ಬಹಳ ಇಷ್ಟ. ನಮ್ಮ ಮನೆಯಲ್ಲಿ ಮೊದಲಿಂದ ಕೂಡ ಅವರೆಕಾಳನ್ನ ಅನೇಕ ಪದಾರ್ಥಗಳನ್ನ ಮಾಡ್ತಾರೆ. ನನ್ನ ಮಿತ್ರ ಸಿ ಕೆ ಚಂದ್ರು ಒಂದು ಕಾರ್ಯಕ್ರಮದಲ್ಲಿ ಅವರೆಕಾಳು ಉಪ್ಪಿಟ್ಟು ಮಾಡಿಕೊಟ್ಟಿದ್ದ. ಸೊ ನನ್ಗೆ ಬಹಳ ಇಷ್ಟ ಅಂತೇಳಿ. ಹಂಗೆ ಇವತ್ತು ನಾವೆಲ್ಲ ಈ ಒಂದು ಬೆಂಗಳೂರು ನಾಗರಿಕರಿಗೆ ಪ್ರೋತ್ಸಾಹ ಕೊಡಬೇಕು, ರೈತರಿಗೂ ಅನುಕೂಲ ಆಗ್ಬೇಕು, ವರ್ತಕರಿಗೂ ಅನುಕೂಲ ಆಗ್ಬೇಕು, ಉದ್ಯೋಗ ಸೃಷ್ಟಿ ಆಗ್ಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ರೈತರು ಬೆಳೆದಂತ ಪದಾರ್ಥಗಳಿಗೆ ಒಳ್ಳೆ ಬೆಲೆ ಸಿಕ್ಕಬೇಕು. ಸೊ ಇದು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಜನ ಆಕರ್ಷಣೆ ಆಗ್ಬೇಕು. ಈ ಬೆಂಗಳೂರು ಸುತ್ತಮುತ್ತಲ ಮಾತ್ರ ಈ ಅವರೆಕಾಯಿನ ಬೆಳೀತಾರೆ. ಇದೇ ಬೆಳಗಾಂನಲ್ಲಿ ಬೆಳೆದಿಲ್ಲ. ಮೊನ್ನೆ ಬೆಳಗಾಂ ಹೋದಾಗ ನಾನು ಕೇಳಿದೆ. ಸೊ ಅದಕ್ಕೆ ನೆಕ್ಸ್ಟ್ ಡೇ ನನ್ನ ತರಿಸಿ, ನನಗೆ ನಮ್ಮ ಸ್ನೇಹಿತರು ಆ, ಬೆಂಗಳೂರಿಂದ ತರಿಸಿ ಅಲ್ಲಿ ಆ, ಉಪ್ಪಿಟ್ಟು ಮಾಡಿಕೊಟ್ಟಿದ್ರು. ಸೊ ಹಂಗೆ ಇದು ವಿಶೇಷವಾಗಿ ಈ ಭಾಗದಲ್ಲಿ ಈ ಭೂಮಿಲಿ ಬೆಳೆಯುವಂತ ಈ ಅವರೆಕಾಯಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕಾದ್ದು ನಮ್ಮ ಕರ್ತವ್ಯ. ಸೊ ಅವರೆಕಾಯಿ ಅಂದ್ರೆ ಮಧ್ಯದಲ್ಲಿ ಹೊಲದಲ್ಲಿ ರಾಗಿ ಪಕ್ಕದಲ್ಲಿ ಒಂದು ಸಾಲ್ ಬೆಳೀತಾರೆ. ಅದು ನಮ್ಮ ಮನೇಲೆಲ್ಲ ನನಗೆ ಅವರೆಕಾಯಿ ಬೆಳೆಯೋದನ್ನು ನಾನು ಗಮನಿಸಿದ್ದೇನೆ. ಮಧ್ಯ ರಾಗಿ ಬೆಳೀತಾರೆ, ಸೊ ಒಂದು ಜೋಳ ಅದ್ರ ಪಕ್ಕದಲ್ಲಿ ಅವರೇ ಬೆಳೀತಾರೆ. ಇದು ಫುಲ್ ರೆಗ್ಯುಲರ್ ಆಗಿ ಹೊಲ ಫುಲ್ ಹಾಕುವುದಿಲ್ಲ. ಸೊ ನನಗೆ ಅನುಭವ ಇದೆ. ಈಗೇನಾದ್ರು ಟೆಕ್ನಾಲಜಿ ಚೇಂಜ್ ಆಗಿದೆಯೋ ಗೊತ್ತಿಲ್ಲ ನನಗೆ, ಸರ್ ನೋಡಿದ್ದೇನೆ.
ಈಗ ಚೇಂಜ್ ಆಗಿದೆ.
ಸೊ ಬಂದು ಬೆಂಗಳೂರು ನಾಗರಿಕರಿಗೆ ನೀವು ಇದನ್ನ ಸರಿಯಾದ ರೀತಿಯಲ್ಲಿ ಗಮನಿಸಿ ಉಪಯೋಗಿಸ್ಕೊಳ್ಳಿ, ಒಳ್ಳೇದಾಗ್ಲಿ. ಈ ರುಚಿ ನಮ್ಮ ಈ ಕರ್ನಾಟಕದ ಬೆಂಗಳೂರು ಸುತ್ತಮುತ್ತಲಿನ ಬೆಂಗಳೂರು ಜಿಲ್ಲೆ ಮತ್ತು ಎಲ್ಲ ನಮ್ಮ ರೈತರ ಬದುಕಿಗೆ ಒಳ್ಳೇದಾಗ್ಲಿ. ಸೊ ವರ್ತಕರಿಗೂ ಒಳ್ಳೇದಾಗ್ಲಿ. ಆಮೇಲೆ ವಾಸವಿ ಆ, ನಮ್ಮ ತಂಡದವರು ನಲವತ್ತೆರಡು ವರ್ಷ ಆಯ್ತಾ,
ಇಪ್ಪತ್ತಾರು ವರ್ಷ ಇಪ್ಪತ್ತಾರನೇ.
ಇಪ್ಪತ್ತಾರು ವರ್ಷದಿಂದ ಮಾಡ್ತಾ ಇದ್ದಾರೆ. ನಮ್ಮ ಯುವರಾಜ್ ಕೂಡ ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಸೊ ನಾವೆಲ್ಲ ಸೇರಿ ಇದಕ್ಕೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳಿ ಬಂದಿದ್ದೇವೆ. ಅವರೆಲ್ಲ ಶುಭ ಆಗ್ಲಿ. ನಾಗರಿಕರು ನಾಲ್ಕನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಇರ್ತದೆ, ಬಂದು ಉಪಯೋಗಿಸ್ಕೊಳ್ಳಿ, ಸವೀರಿ, ಸಂತೋಷವಾಗಿರ್ಬೇಕು ಅಂತ ನಿಮ್ಗೆಲ್ಲ ನಾನು ಶುಭ ಹಾರೈಸ್ತೇನೆ. ಹೊಸ ವರ್ಷ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ವರ್ಷ ವರ್ಷ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತ ಆರು ನಿಮ್ಮ ಬದುಕಿನಲ್ಲಿ ಇನ್ನ ಹೆಚ್ಚಿಗೆ ಶಕ್ತಿ ತುಂಬಲಿ, ಸಂತೋಷ ಇರಬೇಕು ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.